ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಭೂ ಕಬಳಿಕೆ ಆರೋಪ ಕೇಳಿ ಬಂದಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಆ ಭೂಮಿಗೆ ಭೇಟಿ ಕೊಟ್ಟಿದ್ದೆ, ಯಾವ ಕಬಳಿಕೆಯೂ ಅಲ್ಲಿ ಆಗಿಲ್ಲ. 1960ರಲ್ಲಿ ಸ್ಮಶಾನ ಅಂತ ಬರೆದಿದ್ರು, ಅಲ್ಲಿ ಜನವಸತಿಯೂ ಇಲ್ಲ, ಏನೂ ಇಲ್ಲ. ನಮ್ಮ ಚಿಕ್ಕಪ್ಪ ಚಡನ್ನರಾಯಗೌಡರಿಗೆ ಹೋಗಿತ್ತು, ಅವರ ಮರಣದ ನಂತರ ಚಿಕ್ಕಮ್ಮನಿಗೆ ಬಂದಿದೆ. ಆಮೇಲೆ ನಾವೆಲ್ಲರೂ ಕೂಡ ಅದನ್ನು ಭಾಗ ಮಾಡಿಕೊಂಡಿದ್ದೇವೆ. ವಿರೋಧ ಪಕ್ಷದವರೇ ಒಂದು ಸಲ ಪರಿಶೀಲನೆ ಮಾಡಿ, ಅಧಿಕಾರಿಗಳನ್ನು ಕರೆಸಿ ಚೆಕ್ ಮಾಡಿ, ನಾವೆಲ್ಲದಕ್ಕೂ ಮುಕ್ತರಿದ್ದೇವೆ ಅಂತ ಹೇಳಿದ್ದಾರೆ.
ಈ ಊರಿನಲ್ಲಿ ಇನ್ನೊಬ್ಬರು ಇಲ್ಲ, ನಮ್ದು ಒಂದೇ ಫ್ಯಾಮಿಲಿ. ನೀವು ಬನ್ನಿ, ದಯವಿಟ್ಟು ಬಂದ್ ನೋಡಿ, ಸ್ನೇಹಿತರಾಗಾದ್ರೂ ಬಂದ್ ನೋಡಿ. ಇಲ್ಲ ಅಂತ ಹೇಳಿದ್ರೆ ವಿರೋಧ ಪಕ್ಷದವರಾಗಿ ಅಲ್ಲದೆ ಹೋದ್ರೆ ಸ್ನೇಹಿತರಾಗಿನೂ ಬಂದ್ ನೋಡಿ.
ವಿವಾದ ಆದ್ಮೇಲೆ ಇವತ್ತು ನಮ್ಮನ್ನು ಕರೆದ್ರೆ, ಈಗ ವಿವಾದ ಆದ್ಮೇಲೆ ನೀವು ಬನ್ನಿ ಅಂತ ಕರೆದ್ರೆ, ಇಲ್ಲಿ ತನಕ ಕರೆದಿದ್ರ ನೀವು?
ಇಲ್ಲಿ ವಾಸ ಇರೋದು ಸಭಾಧ್ಯಕ್ಷರೇ, ನಮ್ಮ ಕುಟುಂಬ ಮಾತ್ರ.
ಇಡೀ ಊರಲ್ಲೇ ನೀವೇ ಇದ್ರಿ, ನಮ್ಮನೇಲಿ ಕರೆದಿದ್ರಿ, ಇಡೀ ಊರೇ ನಿಮ್ದು.
It is a one man holding village ಇದು. ಅಂದ್ರೆ ಏಕ ವ್ಯಕ್ತಿತ್ವ ಮಾಲೀಕದ ಊರು.
ಓಲ್ಡ್ ಬಂದದ್ದು ಏನ್ ಸಂಬಂಧ?
ಇಡೀ ಊರು 256 ಎಕರೆ ಮತ್ತು ವಿಲೇಜ್ ಊರು ಅಂತ ಏನಿದೆ, ವಿಲೇಜ್ ಪೋರ್ಷನ್, ಇದರಲ್ಲಿ ಒಂದೇ ಕುಟುಂಬನೇ, ನಮ್ಮ ಕುಟುಂಬ ಮಾತ್ರ ವಾಸ ಇರ್ತಕ್ಕಂಥದ್ದು. 53ನೇ ಇಸ್ವಿಯಿಂದ ಇದು ಸಂಪೂರ್ಣವಾಗಿ ನಮ್ಮಲ್ಲಿರ್ತಕ್ಕಂಥದ್ದು. ಹಾಗಾಗಿ ಸಭಾಧ್ಯಕ್ಷರೇ, ಬೇಕಾದ್ರೆ ನಾನು ಇದನ್ನ ಇನ್ನೂ ರಿಟರ್ನ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕಳಿಸ್ಕೊಡ್ತೇನೆ, ಟೇಬಲ್ ಮಾಡ್ತೇನೆ. ಮತ್ತು ಬೇಕಾದ್ರೆ ವಿರೋಧ ಪಕ್ಷದವರು, ಮಾಧ್ಯಮದವರು ಬೇಕಾದ್ರೆ ಬಂದು ಅಧಿಕಾರಿಗಳ ತಂಡವನ್ನು ಜೊತೆಗೆ ನಾನು ತಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಅವ್ರು ತಯಾರಿದ್ರೆ ತಮ್ಮ ಸೂಚನೆ ಮೇರೆಗೆ ಬಂದು ಇನ್ಸ್ಪೆಕ್ಷನ್ ಕೂಡ ಮಾಡ್ಲಿ. ಏನಾದ್ರೂ ತಪ್ಪಾಗಿದ್ರೆ ತಪ್ಪು ಮಾಡ್ಕೊಳ್ಳಿಕ್ಕೆ ನಾವಂತೂ ಸದಾ ಸಿದ್ಧರಿದ್ದೇವೆ. ಇದು ನನಗಂತೂ ಸಂಬಂಧನೇ ಇಲ್ಲ. ಯಾವುದೋ ನಮ್ಮ ಪೂರ್ವಜರ ಕಾಲದಲ್ಲಿ ಈ ಅವ್ರು ಖರೀದಿ ಮಾಡಿ ಬಂದಿರುವಂತ ಜಮೀನುಗಳು, ಅದನ್ನ ತಗೊಂಡ್ ಬಂದು ಇವ್ರ ಮೇಲೆ ಏನೂ ಸಿಗ್ಲಿಲ್ಲ. ಏನೋ ಒಂದಷ್ಟು ಇವರು ಏನು ನಮ್ಮ ಬಿಜೆಪಿ ಸ್ನೇಹಿತರು ಮೊನ್ನೆ ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿದ್ದಾರೆ ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ. ಆ ಟೈಮ್ಗೆ ಯಾರೋ ನಮ್ಮ ಜೊತೆಯಲ್ಲಿ ಅಕ್ಕಪಕ್ಕ ಇರೋರು ಕೂಡ ಏ ಇದೆ ನೋಡ್ರಿ ನಿಮ್ಗೆ ಅಂತೇಳಿ ನಮ್ಮವರು ಅಲ್ಲಿ ಅವ್ರು ಮಾತಾಡ್ತಾ ಇದ್ರಂತೆ, ಏನಪ್ಪ ನಿಮ್ಮವರು ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ಕೆಲವರು ನಿಮ್ಮವರು ಹೇಳ್ತಾ ಇದ್ರಂತೆ. ಕೇಳ್ಪಡ್ತೆ ನಾನು ಕೂಡ. ಕೆಲವು ಮಾಧ್ಯಮದವ್ರಿಗೂ ಫೋನ್ ಮಾಡಿ ಏನ್ರಿ ಇದ್ರ ಕಡೆ ಗಮನ ಕೊಟ್ಟಿದ್ದೀರಾ ಅಂತ ನಮ್ಮವರು ಕೆಲವರು ಕೇಳ್ತಾ.
ನೀವು ಅಲ್ಲ ಕೃಷ್ಣ ಬೈರೇಗೌಡ್ರೆ, ನೀವ್ ಯಾಕೆ ಇಷ್ಟು ವಿಚಲಿತರಾಗ್ತಿದ್ದೀರಿ?
ರಾಜಕೀಯದಲ್ಲಿ ಇದೆಲ್ಲ ಇರುತ್ತೆ, ರಾಜಕೀಯದಲ್ಲಿ ಸ್ವಲ್ಪ ನಿಷ್ಠ.